ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಕಂಪ್ಯೂಟರ್ ಲಿಟ್ರಸಿ ಪರೀಕ್ಷೆಯ ಒಂದು ಹಳೆಯ ಪ್ರಶ್ನೆ ಪತ್ರಿಕೆ ಇದು. 30 ಮಾರ್ಕ್ಸಿಗೆ ಒಂದು ಜನರಲ್ ಆಗಿ ಅಥವಾ ಬೇಸಿಕ್ ಆದ ಕ್ವಶನ್ಸ್ಗಳನ್ನು ನಾನು ತೊಗೊಂಬಂದಿದ್ದೀನಿ. ಕಳೆದ ಮೂರು ವಿಡಿಯೋಗಳನ್ನು ನೋಡಿದ್ದೀರಿ. ಸೊ ಅದರ ಕಂಟಿನ್ಯೂಡ್ ಪಾರ್ಟ್ ಇದು ಅಂತ ಹೇಳ್ತಾ, ಸೊ ಒಂದಷ್ಟು ಮಿಕ್ಸ್ ಕ್ವಶನ್ಸನ್ನು ನಾನು ಇಲ್ಲಿ ತೊಗೊಂಬಂದಿದ್ದೀನಿ. ಸೊ ಇವೆಲ್ಲವೂ ಕೂಡ ನಿಮಗೆ ಮುಂಬರತಕ್ಕಂಥ ಪರೀಕ್ಷೆಗೆ ಸಾಕಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಸೊ ನೋಡ್ತಾ ಹೋಗಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಪ್ರಶ್ನೆ ಬಂದು "What does CPU stands for?" ಅಂತ ಇದೆ. So what does CPU stands for? ಆಪ್ಷನ್ಸಲ್ಲಿ central processing unit, computer personal unit, central process utility, computer processing unit ಅಂತ ಇದೆ. ಸೊ ನಿಮಗಿದೆಲ್ಲ ಈಸಿಯಾದ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಯಾವುದೇ ಡೌಟ್ ಇಲ್ದಲೇ ನಿಮಗೆ ಸಿಗುತ್ತೆ ಅಂತ ಭಾವಿಸ್ತೀನಿ. ಸೊ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದರೆ, ಎಸ್, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಕರಿತೀವಿ. ಅದನ್ನು CPU ಅಂತ ಕರಿತೀವಿ. ಸೊ ಕ್ವಶನ್ಸ್ ನಿಮಗೆ ಕನ್ನಡದಲ್ಲಿ ಬೇಕು ಅಂದರೂ ಕೂಡ ನಾನು ಕನ್ನಡದಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಸೊ ಎರಡು ಪ್ರಶ್ನೆಗಳ ನಂತರ ನಾನು ಕನ್ನಡ ಕ್ವಶನ್ಸಿಗೆ ಹೋಗ್ತೀನಿ. ಸೊ ಯಾವುದೇ ಡೌಟ್ ಬೇಡ ನಿಮಗೆ ಇದರಲ್ಲಿ. ಮುಂದಿನ ಪ್ರಶ್ನೆ ಈ ಥರ ಇದೆ. Which of the following is an output device? ಇದರಲ್ಲಿ ಔಟ್ಪುಟ್ ಡಿವೈಸ್ ಯಾವುದು ಅಂತ. ಕೀಬೋರ್ಡ್, ಮಾನಿಟರ್, ಮೌಸ್ ಮತ್ತು ಸ್ಕ್ಯಾನರ್ ಅಂತ ಇದೆ. ಸೊ ಇಲ್ಲಿ ಕೀಬೋರ್ಡು ಕಂಪ್ಯೂಟರ್ಗೆ ದತ್ತಾಂಶವನ್ನು ಕೊಡ್ತೀವಿ, ಇನ್ಪುಟ್ ಆಗುತ್ತೆ. ಮಾನಿಟರ್ ಸಮ್ಟೈಮ್ಸ್ ಇನ್ಪುಟ್ ಮತ್ತು ಔಟ್ಪುಟ್ ಎರಡೂ ಆಗಿರುತ್ತೆ, ಯಾಕಂದರೆ ಟಚ್ ಸ್ಕ್ರೀನ್ ಇದ್ದಾಗ ಎರಡೂ ಕೆಲಸ ಮಾಡುತ್ತೆ. ಮೌಸ್ ಇನ್ಪುಟ್ ಆಗಿರುತ್ತೆ, ಸ್ಕ್ಯಾನರು ಸೊ ಅಲ್ಲ. ಹಾಗಾಗಿ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವುದು ಅಂತಂದರೆ, ಸದ್ಯಕ್ಕೆ ಸರಿಯಾದ ಉತ್ತರ ಬಂದು ಮಾನಿಟರ್ ಅಂತ ಕರಿತೀವಿ. So monitor is the right answer for this question. So next, what is the main function of RAM in the computer? ರ್ಯಾಮ್ನ ಪ್ರಮುಖವಾದಂಥ ಕೆಲಸ ಏನು ಅಂತ ಹೇಳಿ ಕೇಳಿದ್ದಾರೆ. Storing data permanently, processing data, temporarily storing data, connecting the computer to the internet ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಆಲ್ರೆಡಿ ನಾನು ಈ ಪ್ರಶ್ನೆಗೆ ಉತ್ತರವನ್ನು ತಿಳಿಸ್ಕೊಟ್ಟಿದ್ದೀನಿ. ಕಳೆದ ವಿಡಿಯೋದಲ್ಲಿ ನಾನು ರ್ಯಾಮ್ ಬಗ್ಗೆ ಹೇಳಿದ್ದೀನಿ. ಅದು ತಾತ್ಕಾಲಿಕ ಮೆಮೊರಿ ಅಂತ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ it is temporarily stored data ಅಂತ ನಿಮಗೆ ಆನ್ಸರ್ ಗೊತ್ತಾಗ್ತಾ ಇದೆ. ಸೊ ಟೆಂಪ್ರವರಿಲಿ ಸ್ಟೋರಿಂಗ್ ಡಾಟಾ ಅಂತ ಆಗುತ್ತೆ. ಸೊ ಈ ಮೂರು ಪ್ರಶ್ನೆಗಳನ್ನು ಕನ್ನಡದಲ್ಲಿ ನೋಡ್ಕೊಂಡು ಬರೋಣವಾ ಒಮ್ಮೆ? ಸೊ ಕನ್ನಡದಲ್ಲಿ ನಿಮಗೆ, ಅಂದರೆ ಕನ್ನಡ ಸ್ವಲ್ಪ ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ CPU ಎಂದರೇನು? ನಾನು ಆಗಲೇ ಹೇಳಿದೆ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಔಟ್ಪುಟ್ ಸಾಧನವಾಗಿದೆ? Keyboard, monitor, mouse, scanner. Revision ಆಗ್ತದೆ. ಯಾವುದು? ಮಾನಿಟರ್. ಇನ್ನು ಕಂಪ್ಯೂಟರ್ನಲ್ಲಿ ರ್ಯಾಮ್ನ ಪ್ರಮುಖ ಕಾರ್ಯ ಯಾವುದು? ಸೊ ಡಾಟಾವನ್ನು ತಾತ್ಕಾಲಿಕವಾಗಿ ಸಂಗ್ರಹಿಸ್ತಕ್ಕಂಥದ್ದು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ ನಿಮಗೆ ಬಂದಿದೆ. ಇಂಟರ್ನೆಟ್ಟನ್ನು ಬ್ರೌಸ್ ಮಾಡಲು ಯಾವ ಸಾಫ್ಟ್ವೇರನ್ನು ಬಳಸಲಾಗುತ್ತೆ? Microsoft Word, Google Chrome, Adobe Photoshop, VLC media player ಅಂತ ಇದೆ. ಸೊ ನಿಮಗೆ ಪ್ರಶ್ನೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ.
ಸರಿಯಾದ ಉತ್ತರ ಏನು? ಇಂಟರ್ನೆಟ್ಟನ್ನು ಬ್ರೌಸ್ ಮಾಡಲಿಕ್ಕೆ ಬಳಸುವಂತಹ ಸಾಫ್ಟ್ವೇರ್ ಯಾವುದು ಅಂತ ಕೇಳಿದ್ದಾರೆ. ಸೊ ನಾವೇನಾದರೂ ದತ್ತಾಂಶವನ್ನು ನೋಡಬೇಕಂದ್ರೆ ಪ್ರಮುಖವಾಗಿ ಏನು ಮಾಡ್ತೀವಿ ಅದರಲ್ಲಿ? ಸೊ ಕ್ರೋಮನ್ನು ಬಳಸ್ತೀವಿ. ಸೊ ಗೂಗಲ್ ಕ್ರೋಮ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಮೈಕ್ರೋಸಾಫ್ಟ್ ವರ್ಡಲ್ಲಿ ಟೈಪಿಂಗನ್ನು ಮಾಡ್ತೀವಿ. ಸೊ ಲೆಟರ್ ಅಥವಾ ನಮಗೇನಾದರೂ ಬೇಕಾದಂಥ ಮಾಹಿತಿಯನ್ನು, ಡಾಟಾವನ್ನು, ಒಂದಷ್ಟು ವರ್ಡ್ಸನ್ನು ಸೇವ್ ಮಾಡಿಟ್ಕೊಳ್ತೀವಿ. ಅಡೋಬೆ ಫೋಟೋಶಾಪಲ್ಲಿ ಫೋಟೋವನ್ನು ನಾವು ಎಡಿಟಿಂಗ್ ಮಾಡ್ತೀವಿ, ಹಾಗಾಗಿ ಆ ಉತ್ತರ ಬರಲ್ಲ. VLC ಮೀಡಿಯಾದಲ್ಲಿ ವಿಡಿಯೋಗಳನ್ನು ಪ್ಲೇ ಮಾಡಲಿಕ್ಕೆ ಬಳಸ್ತೀವಿ. ಸೊ ಮೈಕ್ರೋಸಾಫ್ಟ್ ವರ್ಡ್ ನಿಮ್ಗೆ ಆಗಲೇ ಹೇಳಿದ್ದೀನಿ. ಸೊ ಸರಿಯಾದ ಉತ್ತರ ಗೂಗಲ್ ಕ್ರೋಮ್ ಅಂತ ಆಗುತ್ತೆ. ಸೊ ನಾನು ನಿಮ್ಗೆ ಆನಂತರ ಇಂಗ್ಲೀಷಲ್ಲಿ ಕೂಡ ತೋರಿಸ್ತೀನಿ ಒಂದಷ್ಟು ಪ್ರಶ್ನೆಗಳು, ಮೊದಲು ಇಲ್ಲಿ, ನಂತರ ಅಲ್ಲಿ. ಸೊ ನೆಕ್ಸ್ಟ್ ಕ್ವಶನ್ ಬಂದು URL ಅಂದರೇನು? ಸೊ URL ಅನ್ನ ಟೈಪ್ ಮಾಡಿ ಅಂತ ಹೇಳ್ತಾರಲ್ವಾ? So URL, uniform resource locator, universal resource link, uniform resource link, universal resource locator. So URL ಅಂದರೆ ಏನು? ಸೊ ಪ್ರಮುಖವಾಗಿ URL ಅಂತ ನಾವು ಟೈಪ್ ಮಾಡ್ತೀವಲ್ವಾ, URLನ ಟೈಪ್ ಮಾಡಿ. ಸೊ ಯಾವುದೇ ವೆಬ್ ಪೇಜನ್ನು ನೀವು ನೋಡೋದಾದರೆ URL confirm ಆಗಿ ಬೇಕಾಗತ್ತೆ. ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್, ಅದು ಅಡ್ರೆಸ್ ಅಂತ ಅರ್ಥ. ಸೊ ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಆಪರೇಟಿಂಗ್ ಸಿಸ್ಟಮ್ ಆಗಿದೆ? ಸೊ ಆಪರೇಟಿಂಗ್ ಸಿಸ್ಟಮ್ ಯಾವುದು? Microsoft Excel, Microsoft Windows, Microsoft Access, Microsoft Word ಅಂತ ಇದೆ. ಸೊ ಇಲ್ಲಿ ಅವ್ರು ಕೇಳಿರತಕ್ಕಂಥದ್ದು ಆಪರೇಟಿಂಗ್ ಸಿಸ್ಟಮ್ ಯಾವುದು ಅಂತ. So Microsoft Excel, Microsoft Windows, Microsoft Access, Microsoft Word. So ವರ್ಡಲ್ಲಿ ನಾವು ಟೈಪ್ ಮಾಡ್ತೇವೆ, ಎಕ್ಸೆಲ್ಲಲ್ಲಿ ಕೂಡ ಟೈಪ್ ಮಾಡಿ ಅದರಲ್ಲಿ ಡಾಟಾವನ್ನು ಸಮ್ ಮಾಡಲಿಕ್ಕೆ ಅಥವಾ ಆವರೇಜ್ ತೆಗಿಲಿಕ್ಕೆ, ಈ ಥರ ನಿಮ್ಗೆ ಆಲ್ರೆಡಿ ಎಕ್ಸೆಲ್ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಇನ್ನು ಆಕ್ಸೆಸ್ ಮತ್ತು ವಿಂಡೋಸಲ್ಲಿ ನಿಮ್ಗೆ ಡೌಟ್ ಇದೆ. ಸೊ ಆಪರೇಟಿಂಗ್ ಸಿಸ್ಟಮ್ ಅಂತ ಬಂದಾಗ ವಿಂಡೋಸ್ ಸರಿಯಾದ ಉತ್ತರ ಆಗುತ್ತೆ. ಸೊ ಮೈಕ್ರೋಸಾಫ್ಟ್ ವಿಂಡೋಸ್ ಅಂತೇಳಿ ನೀವು ಆಯ್ಕೆ ಮಾಡ್ಕೋಬೇಕು. ನೆಕ್ಸ್ಟ್ ಕ್ವಶನ್ನು, ಬೈಟ್ ಎಂದರೇನು? ಒಂದು ರೀತಿಯ ಫೈಲ್, ಡೇಟಾ ಘಟಕ, ಹಾರ್ಡ್ವೇರ್ನ ಘಟಕ, ಪ್ರೋಗ್ರಾಮಿಂಗ್ ಭಾಷೆ ಅಂತ ಇದೆ. ಸೊ ಇದು ಏನು, ಬೈಟ್ ಅಂದರೆ ಏನು? ಸೊ ಏಳನೇ ಪ್ರಶ್ನೆ, ಇದನ್ನ ಎನ್ನ ಕನ್ನಡದಲ್ಲಿ ನೋಡ್ತಾ. Yes, repeat some questions. Which software is used for browsing the internet ಅಂತ ಇತ್ತು. ಸೊ ಯಾವ ಸಾಫ್ಟ್ವೇರನ್ನು ಯೂಸ್ ಮಾಡ್ತೀವಿ? Microsoft Word, Google Chrome, Adobe Photoshop, VLC Media Player. ಸರಿಯಾದ ಉತ್ತರ Google Chrome. So we already discussed these questions, but I have to show these questions in English only because some of the students are learning in English and English is very easy for learning computer. So translation ಅದು ಇದು ಅಂತ ಮಾಡಿದಾಗ ಭಾಳ ನಮಗೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಇಂಗ್ಲೀಷಲ್ಲಿ ಸ್ವಲ್ಪ ಬೇಗ ಅರ್ಥ ಆಗುತ್ತೆ ಅಂಥೇಳಿ ನನ್ನ ಭಾವನೆ. ನೆಕ್ಸ್ಟ್ ನೋಡೋಣ, what does URL stands for? URL ಅಂದರೆ ಏನು, ಅದರ meaning? Uniform resource locator. Option A right answer. Already Explained that. And the next question is, which of the following is an operating system? So operating system ಯಾವುದು ಅಂದರೆ ವಿಂಡೋಸ್ ಅಂತ ನಿಮ್ಗೆ ಹೇಳಿದ್ದೆ. MS Excel, Microsoft access ಮತ್ತು MS software ಅಂದರೆ ಮೈಕ್ರೋಸಾಫ್ಟ್ ವರ್ಡ್, ಇವೆಲ್ಲವೂ ಕೂಡ ಸಾಫ್ಟ್ವೇರ್ ಅಂದರೆ ಆಪ್ರೇಟಿಂಗ್ ಸಿಸ್ಟಮ್ನೆಲ್ಲ ಒಂದು ಭಾಗಗಳು. ಬಟ್ ಕಂಪ್ಲೀಟ್ ಆಪ್ರೇಟಿಂಗ್ ಸಿಸ್ಟಮ್ ಅಂದರೆ ವಿಂಡೋಸ್, ವಿಂಡೋಸ್ನ ಭಾಗಗಳು ಅವೆಲ್ಲವೂ ಆಗಿರೋದ್ರಿಂದ ಸೊ ಮೈಕ್ರೋಸಾಫ್ಟ್ ವಿಂಡೋಸ್ ಸರಿಯಾದ ಉತ್ತರ. So what is the byte? Byte ಅಂದರೆ ಏನು ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸಲ್ಲಿ a type of file, a unit of data, a hardware component, a programming language. So ಕನ್ನಡದಲ್ಲಿ ನೋಡಿದ್ರಿ ಈ ಪ್ರಶ್ನೆನ. ಸೊ ಬೈಟ್ ಅಂದರೆ ಎ ಯೂನಿಟ್ ಆಫ್ ಡಾಟಾ, ಅಂದರೆ ಡಾಟಾದ ಒಂದು ಸಣ್ಣ ಘಟಕ. ಸೊ ಡಾಟಾದ ಒಂದು ಘಟಕ. ಈಗ ಬೈಟಲ್ಲಿ ನಾವು ಹೇಳ್ತೀವಿ, MB ಅಲ್ಲಿ ಹೇಳ್ತೀವಿ ಅಥವಾ GB ಅಲ್ಲಿ ಹೇಳ್ತೀವಿ. ಸೊ ಈ ಥರ ನಾವು ಮಾತಾಡುವಾಗ ಅದೆಲ್ಲವೂ ಕೂಡ ಡಾಟಾದ ಒಂದು ಘಟಕ ಅಥವಾ ಎ ಯೂನಿಟ್ ಆಫ್ ಬೈಟ್ ಅಂತ ಹೇಳ್ತೀವಿ ಅಥವಾ a unit of data. Next, which of the following is not a programming language? Programming ಲ್ಯಾಂಗ್ವೇಜ್ನ ಘಟಕ ಅಲ್ಲದೆ ಇರ್ತಕ್ಕಂಥದ್ದು ಯಾವುದು? Python, HTML, Java, Microsoft Office ಅಂತ ಇದೆ. ಸೊ ಇದರಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಲ್ಲ? ಸೊ ಮೈಕ್ರೋಸಾಫ್ಟ್ ಆಫೀಸ್ ಅಂತಕ್ಕಂಥದ್ದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಲ್ಲ. ಇನ್ನು ಉಳಿದಂತೆ ಈ ಪೈಥಾನ್, HTML, Java ಇವೆಲ್ಲವೂ ಕೂಡ ಏನಾಗಿದೆ ಅಂದರೆ ಅವು ಲ್ಯಾಂಗ್ವೇಜ್ನ ಘಟಕಗಳು, ಅಂದರೆ ಲ್ಯಾಂಗ್ವೇಜ್ನ ಭಾಗಗಳು. ಸೊ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳು ಅಂತ ಅರ್ಥ. Next, what is the purpose of an antivirus program? So antivirus program ಏನು ಕೆಲಸ ಮಾಡುತ್ತೆ ಅಂತ ಕೇಳಿದ್ದಾರೆ. ಸೊ ಅದು ಆಪ್ಷನ್ಸಲ್ಲಿ to speed up the computer, yes. To create backups, no. The protect against malware, yes. The browse the internet, to browse the internet, no. So ಇಲ್ಲಿ exact correct answer speed up the computer ಅಂದರೆ after the protection of the malware our computer is too fast, ಅಂದರೆ ಸ್ವಲ್ಪ ಫಾಸ್ಟ್ ಆಗುತ್ತೆ. ಸೊ ಹಾಗಾಗಿ the purpose, the what is the main purpose ಅಂದಾಗ the protect against the malware and also the speed of the computer. But ಇಲ್ಲಿ ಏನಾಗುತ್ತೆ, the best option is the protect to protect against the malware. ಅಂದರೆ ನಮಗೆ ಮಾಲ್ವೇರ್ ಅಥವಾ ಏನಂತ ಕರೀತಾರೆ ಅದಕ್ಕೆ, ಹ್ಯಾಕರ್ಸ್ಗಳು ಅಥವಾ ಸಾಫ್ಟ್ವೇರಲ್ಲಿ ಬರ್ತಕ್ಕಂತಹ ಅನ್ವಾಂಟೆಡ್ ಥಿಂಗ್ಸ್ಗಳನ್ನು ತೆಗಿಲಿಕ್ಕೆ ನಮಗೆ ಈ ಒಂದು ಆ್ಯಂಟಿವೈರಸ್ ಬೇಕಾಗುತ್ತೆ. ವೈರಸ್ಗಳು ಅಂತ ಏನು ಕರಿತೀವಿ, ಮನುಷ್ಯನ ದೇಹದಲ್ಲಿ ಕೊರೋನಾ ಹೆಂಗೆ ಬಂದಿತ್ತಲ್ಲ ಹಾಗೆ ಕಂಪ್ಯೂಟರ್ಗೂ ಕೂಡ ಕೊರೋನಾ ಬಂದ್ಬಿಡುತ್ತೆ. ಸೊ ಆಗ ಕಂಪ್ಯೂಟರ್ ಬದುಕೋದು ಕಷ್ಟ ಆಗುತ್ತೆ. ಸೊ ನಾವೇನು ಆಪ್ರೇಟಿಂಗ್ ಸಿಸ್ಟಮ್ನ ನೋಡ್ತೀವಿ, ಕೂಡೋದು, ಕಳೆಯೋದು, ಗುಣಿಸೋದು, ಬಾಗ್ಸೋದು, ಅಥವಾ ಸ್ಪ್ರೆಡ್ಶೀಟ್ ಅಂತ ಏನು ಕರಿತೀವಿ ಅದರಲ್ಲಾಗಿರ್ಬೋದು, ಅಥವಾ ಯಾವುದೇ ಒಂದು ಫೋಟೋಶಾಪ್ ಆಗಿರ್ಬೋದು, ಪೇಂಟ್ ಆಗಿರ್ಬೋದು, ಅಥವಾ ಡಿಸೈನಿಂಗ್ ಆಗಿರ್ಬೋದು, ಏನು ಕೂಡ ವರ್ಕ್ ಮಾಡೋಕ್ಕೆ ಕರೆಕ್ಟಾಗಿ ಆಗೋದಿಲ್ಲ. ಅಥವಾ ನಾವು ಬ್ರೌಸಿಂಗ್ ಮಾಡಲಿಕ್ಕೆ ಕ್ರೋಮನ್ನು ಆಪ್ರೇಟ್ ಮಾಡೋಕ್ಕೆ ಹೋದರೆ ಅದು ನಾವೇನೋ ಒತ್ತಿದ್ರೆ ಏನೋ ಬರುತ್ತೆ. So it is called malware. ಅದೆಲ್ಲ ಆಗಬಾರ್ದು ಅಂದರೆ ಇಂಟರ್ನೆಟ್ ಬಳಕೆ ಮಾಡಬೇಕಾದ್ರೆ ಕಂಪಲ್ಸರಿಯಾಗಿ ನೀವು ಆ್ಯಂಟಿವೈರಸ್ ಪ್ರೋಗ್ರಾಮನ್ನು ಹಾಕೋಬೇಕು. ಅದು ಹೇಗೆ? ಫ್ರೀ ವರ್ಷನ್ ಅಲ್ಲ. ಸೊ ಒಂದಷ್ಟು ಬೈ ಮಾಡಿದರೆ, ದುಡ್ಡು ಕೊಟ್ಟು ಕಡಿಮೆ ರೇಟಿಂದ ಆಗಲಿ ನೀವು ಬೈ ಮಾಡಿ ಅದನ್ನು ಯೂಸ್ ಮಾಡಿದ್ರೆ ನಿಮ್ಮ ಕಂಪ್ಯೂಟರ್ ಸೇಫ್ ಆಗಿರುತ್ತೆ. So option C is the correct answer. ನಿಮಗೆ ಕನ್ನಡದಲ್ಲಿ ಕೂಡ ಕ್ವಶನ್ಸ್ ತೋರಿಸ್ತೀನಿ, don't worry. Next, which device is used to connect a computer to a network? ಯಾವ ಒಂದು ಸಾಧನವನ್ನು ಕಂಪ್ಯೂಟರಿಂದ ನೆಟ್ವರ್ಕಿಗೆ ಕನೆಕ್ಟ್ ಮಾಡ್ತೀವಿ? Printer, router, scanner, monitor. Router ಇದಕ್ಕೆ ಸರಿಯಾದ ಉತ್ತರ. ಯಾಕಂತಂದರೆ ಸೊ ನಮಗೆ ಇಂಟರ್ನೆಟ್ ಕನೆಕ್ಟ್ ಮಾಡಲಿಕ್ಕೆ ಬೇಕಾಗಿರುವಂಥದ್ದು. ಈ ಮೊದಲು BSNL Telegram ವೈರಲ್ಲಿ ನಾವು ಅದೆಲ್ಲ ಹಾಕ್ತಾ ಇದ್ವಿ, ಮೋಡಮ್ ಅಂತ ಏನು ಕರಿತಾ ಇದ್ವಿ. ಸೊ ಈಗೆಲ್ಲ ಅದು ಕಡಿಮೆ ಆಗಿಬಿಟ್ಟಿದೆ. ಡೈರೆಕ್ಟಾಗಿ ಮೊಬೈಲಿಂದ ಹಾಟ್ಸ್ಪಾಟ್ ಆನ್ ಮಾಡ್ಕೊತೀವಿ, ನೆಕ್ಸ್ಟ್ ವೈಫೈ ಕನೆಕ್ಟ್ ಆಗಿಬಿಡುತ್ತೆ, ಇಂಟರ್ನೆಟ್ ಯೂಸ್ ಮಾಡ್ತೀವಿ. So what does WWW stand for in a web address? Web ಅಡ್ರೆಸ್ಸಲ್ಲಿ WWW ಅಂತ ಕರಿತೀವಿ. ಈಗ ನಾವೆಲ್ಲ ಶಿಕ್ಷಕರಾಗಿರೋದ್ರಿಂದ ಸ್ಕೂಲ್ ಎಜುಕೇಷನ್ ವೆಬ್ಸೈಟನ್ನು ww.schooleducation.kr.nic.in ಯಾವಾಗಲೂ ಅದನ್ನ ಟೈಪ್ ಮಾಡ್ತಾನೆ ಇರ್ತೀವಿ. ಹಾಗಾದರೆ WWW ಅಂದರೆ ಏನು? World wide web. So ಆಯ್ಕೆ 1 ಸರಿಯಾದ ಉತ್ತರ. ವರ್ಲ್ಡ್ ವೈಡ್ ವೆಬ್ ಅಂತ ನಾವು ಅದನ್ನು ಕರಿತೀವಿ. ಇನ್ನು which of the following is an example of an input device? Input ಡಿವೈಸ್ಗೆ ಯಾವುದು ಸರಿಯಾದ ಉತ್ತರ? ಸೊ ಪ್ರಿಂಟರ್ ನಮಗೆ ಕಂಪ್ಯೂಟರ್ನಲ್ಲಿ ಇರೋವಂಥ ಸಾಫ್ಟ್ವೇರನ್ನು ಹಾರ್ಡ್ವೇರನ್ನಾಗಿ ಮಾಡಿಕೊಡುತ್ತೆ, ಹೊರಗೆ ಬರುತ್ತೆ ಅದರಿಂದ. ಸೊ ಅದು ಔಟ್ಪುಟ್ಟು. ಮೌಸ್ ದತ್ತಾಂಶವನ್ನು ನಾವು ಕಂಪ್ಯೂಟ್ರಿಗೆ ಕೊಡ್ತೀವಿ, this is input, correct ಅಲ್ಲ? Yes, this is input. And speaker ಅಲ್ಲಿರೋವಂಥದ್ದನ್ನು ಒದರಿ ಹೇಳುತ್ತೆ, ಸೊ ಇದು output. Monitor sometimes input, sometimes output, maximum it is output. So ಹಾಗಾಗಿ option B mouse is the correct answer. So ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಹೋದರೆ ಇಲಿ ಅಂತ ಬರಬಾರ್ದಲ್ವ, ಅಥವಾ ಇಲಿಗಳು, ಮೈಸ್, ಮೌಸ್. ಸೊ ನೋಡೋಣ. Yes, go to the Kannada. 12 ಪ್ರಶ್ನೆಗಳನ್ನು ನಾವೀಗ ಡಿಸ್ಕಷನ್ ಮಾಡಿದ್ವಿ. Yes, some of the questions ಅಲ್ಲಿ ರಿಪೀಟ್ ಆಗ್ತಾ ಇದ್ದಾವೆ. ಈಗ ನಿಮ್ಮ ಕನ್ನಡದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ಕೆಳಗಿನವುಗಳಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಭಾಷೆ ಅಲ್ಲ? ಪೈಥಾನ್, HTML, Java ಅವೆಲ್ಲವೂ ಪ್ರೋಗ್ರಾಮಿಂಗ್ ಭಾಷೆಗಳು. ಮೈಕ್ರೋಸಾಫ್ಟ್ ಆಫೀಸ್ ಅದೊಂದು ಪ್ರೋಗ್ರಾಮ್, ಸೊ ಹಾಗಾಗಿ ಅಲ್ಲ. ಆಪ್ಷನ್ ಡಿನ ಸರಿಯಾದ ಉತ್ತರ ಅಂತ ಹೇಳ್ತೀವಿ. ಆ್ಯಂಟಿವೈರಸ್ ಪ್ರೋಗ್ರಾಮ್ನ ಉದ್ದೇಶ ಏನು ಅಂತ ಹೇಳಿದ್ರೆ ಕಂಪ್ಯೂಟರ್ ವೇಗವನ್ನು ಹೆಚ್ಚಿಸಲಿಕ್ಕೆ, ಬ್ಯಾಕಪ್ಗಳನ್ನು ರಚಿಸಲಿಕ್ಕೆ, ಮಾಲ್ವೇರ್ ವಿರುದ್ಧ ರಕ್ಷಣೆ ಮಾಡಲಿಕ್ಕೆ, ಇಂಟರ್ನೆಟನ್ನು ಬ್ರೌಸ್ ಮಾಡಲಿಕ್ಕೆ. ಸೊ ಮಾಲ್ವೇರ್ನ ವಿರುದ್ಧ ರಕ್ಷಣೆಯನ್ನು ಮಾಡಲಿಕ್ಕೆ ಸರಿಯಾದ ಉತ್ತರ. ಇನ್ನು ಕಂಪ್ಯೂಟರನ್ನು ನೆಟ್ವರ್ಕಿಗೆ ಸಂಪರ್ಕ ಮಾಡಲಿಕ್ಕೆ ಯಾವ ಸಾಧನವನ್ನು ಬಳಕೆ ಮಾಡ್ತೀವಿ? ಪ್ರಿಂಟರ್, ರೌಟರ್, ಸ್ಕ್ಯಾನರ್, ಮಾನಿಟರ್ ಅಂತ ಇದೆ. ಸೊ ರೂಟರ್ ಸರಿಯಾದ ಉತ್ತರ.
ಇನ್ನು ವೆಬ್ ವಿಳಾಸದಲ್ಲಿ WWW ಎಂದರೆ ಏನು? ವರ್ಲ್ಡ್ ವೈಡ್ ವೆಬ್, ಆಪ್ಷನ್ ಎನಲ್ಲೇ ಇದೆ. ಸೊ ಸರಿಯಾದ ಉತ್ತರ ವರ್ಲ್ಡ್ ವೈಡ್ ವೆಬ್, ನೆನ್ಪಿಟ್ಕೊಳ್ಳಿ. ಇನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಸಾಧನ ಅಂತ ಹೇಳಿ ಕೇಳಿದರು. ಸೊ ಇನ್ಪುಟ್ ಸಾಧನ printer, mouse, speaker, monitor. So ನಾನಾಗಲೇ ಹೇಳಿದೆ, ಪ್ರಿಂಟರು, ಸ್ಪೀಕರು, ಮಾನಿಟರ್ ಇವೆಲ್ಲವೂ ಕೂಡ ಔಟ್ಪುಟ್ ಡಿವೈಸಸ್. ಇನ್ಪುಟ್ ಬಂದು ಮೌಸ್ ಆಗುತ್ತೆ. ಸೊ HTTP ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ನೀವು HTTP ಅಂದರೆ ಅದನ್ನು ಕೂಡ ನಾವು ಇಂಟರ್ನೆಟ್ ಬ್ರೌಸ್ ಮಾಡುವಾಗ ನಾವು ಬಳಸ್ತೀವಿ. ಸೊ ಅದಕ್ಕೆ ಸರಿಯಾದ ಉತ್ತರ ಬಂದು option A, hyper text transfer protocol. ಬರೆದಿಟ್ಕೊಳ್ಳಿ, hyper text transfer protocol ಅಂತ ಕರಿತೀವಿ. ವೆಬ್ ಬ್ರೌಸರ್ನ ಕಾರ್ಯವೇನು? ವೆಬ್ ಬ್ರೌಸರ್ ಅಂದರೆ ಈಗ ಕ್ರೋಮ್ ಬ್ರೌಸರ್ ಬಗ್ಗೆ ನಾವು ಮಾತಾಡಿದ್ವಿ ಆಗಲೇ. ಅದ್ರ ಕೆಲಸ ಏನು? ಕೋಡನ್ನು ಸಂಗ್ರಹಿಸೋದು, ಹಾರ್ಡ್ವೇರನ್ನು ನಿರ್ವಹಿಸುವುದು, ವೆಬ್ ಪುಟಗಳನ್ನು ಪ್ರದರ್ಶನ ಮಾಡೋದು, ವೈರಸ್ಗಳನ್ನು ತಡೆಗಟ್ಟೋದು. ಸೊ ವೈರಸ್ ತಡೆಗಟ್ಟೋರು ಯಾರು? ಆ್ಯಂಟಿ ವೈರಸ್ಸು, ಹಾಗಾಗಿ ಅಲ್ಲ. ಹಾರ್ಡ್ವೇರ್ನ ನಿರ್ವಹಣೆ ಮಾಡೋರು ಅಲ್ಲ, ಅದು ನಾವು ಮಾಡ್ತೀವಿ. ಸೊ ಅದು ಕೂಡ ಅಲ್ಲ. ಹಾರ್ಡ್ವೇರ್ ಅಂದರೆ ಕೈಗೆ ಸಿಗುವಂಥದ್ದು, ಕೈಯಿಂದ ಮುಟ್ಟತಕ್ಕಂತಹ ಯಾವುದೇ ಸಾಧನಗಳನ್ನು ಹಾರ್ಡ್ವೇರ್ ಅಂತ ಕರಿತೀವಿ. ಸೊ ಕೋಡನ್ನು ಸಂಗ್ರಹಿಸಲು, ಇದು ಕೂಡ ಅಲ್ಲ. ಸೊ ವೆಬ್ ಪುಟಗಳನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ವೆಬ್ ಬ್ರೌಸರ್ನ ಕೆಲಸ. ಇನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಸಿದ್ಧ Spreadsheet software? So which of the following is a popular spreadsheet software? ನೋಡಿ, ಇಲ್ಲಿ ಕರೆಕ್ಟಾಗಿ ಬಂತು. ಕನ್ನಡದಲ್ಲಿ ಓದಬೇಕಾದ್ರೆ ನನಗೆ ಕನ್ಫ್ಯೂಸ್ ಆಯಿತು. So Microsoft Word, Adobe Photoshop, Microsoft Excel, Mozilla Firefox ಅಂತ ಇದೆ. ಸ್ಪ್ರೆಡ್ಶೀಟ್ ಬರ್ತಕ್ಕಂಥದ್ದು ಎಲ್ಲಿ? ಹೌದಾ? ಸೊ ಮೈಕ್ರೋಸಾಫ್ಟ್ ಎಕ್ಸೆಲ್ನಲ್ಲಿ ಬರುತ್ತೆ. ಸೊ ಸ್ಪ್ರೆಡ್ಶೀಟ್ಗೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಸರಿಯಾದ ಉತ್ತರ. ಸೊ ಕನ್ನಡದಲ್ಲೇ ಕನ್ಫ್ಯೂಸ್ ಆಯಿತು, ಇಂಗ್ಲೀಷಲ್ಲಿ ಕರೆಕ್ಟ್ ಆಯಿತು. Which is the name of the first computer virus? What is the name of the first computer virus? First computer ವೈರಸ್ನ ಹೆಸರು ಏನು ಅಂತ. ಸೊ ಕ್ರೀಪರ್ ಅಂತೆ, ನೆನ್ಪಿಟ್ಕೊಳ್ಳಿ. Creeper, CREEPER, Creeper is the first malware. ಅದೊಂದು virus. Which of the following is a file format for audio? ಆಡಿಯೋಗಿರ್ತಕ್ಕಂಥ file format ಏನು ಅಂತ ಕೇಳಿದ್ದಾರೆ. ಸೊ ಆಡಿಯೋ ಫೈಲ್ ಇತ್ತು ಅಂತಂದರೆ ನಿಮ್ಮ ಮೊಬೈಲಲ್ಲಿ ಅದರದ್ದು ಮೋರ್ ಅಂತ ಕೊಟ್ಟು, ಡೀಟೇಲ್ ಅಂತ ಕೊಟ್ಟು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸೊ MP4 ಅನ್ನೋದು ವಿಡಿಯೋದ್ದು, ಮತ್ತು JPG ಅನ್ನೋದು ಇಮೇಜಿಂದು, PDF ಅನ್ನೋದು ಇದೊಂದು ಫೈಲು, PDF file ಅಂತ ನಾವೇನು ಕರಿತೀವಿ. ಸೊ ಸರಿಯಾದ ಉತ್ತರ WAV. ಇದು ಆಡಿಯೋ ಅಂತೇಳಿ ಕರಿತೀವಿ. ಸೊ ಆಡಿಯೋ .WAV ಫಾರ್ಮೆಟಲ್ಲಿ ಇರುತ್ತೆ. Next, which of these is a search engine? So ಇವುಗಳಲ್ಲಿ ಸರ್ಚ್ ಇಂಜಿನ್ ಯಾವುದು ಅಂದರೆ, ನಾವೀಗ ಕ್ರೋಮ್ ಅಂತ ಏನು ಬಳಸ್ತೀವಿ, ಅದ ಕ್ರೋಮ್ನಲ್ಲಿ ಸರ್ಚ್ ಮಾಡಲಿಕ್ಕೆ ಒಂದು ಡೊಮೈನ್ ಬೇಕು. ಸೊ ಅದು ಆದರೆ ಯಾವ ಒಂದು ಎಂಜಿನ್ ಮೂಲಕ ನಾವು ಸರ್ಚನ್ನು ಮಾಡ್ತೀವಿ? ಮೈಕ್ರೋಸಾಫ್ಟ್ ವರ್ಡ್ ಅಲ್ಲ, ಅದೊಂದು ಸಾಫ್ಟ್ವೇರು, ನಾವು ಅದನ್ನು ಬಳಸ್ತೀವಿ. ಸೊ ಫೇಸ್ಬುಕ್ಕು ಕೂಡ ಅಲ್ಲ, ಇನ್ಸ್ಟಾಗ್ರಾಮ್ ಕೂಡ ಅಲ್ಲ. ಯಾಹೂ ಅಂತಕ್ಕಂಥದ್ದು ಒಂದು ಸರ್ಚ್ ಇಂಜಿನ್. ಗೂಗಲ್ಲು, ಯಾಹೂ ಈ ಥರದವು. ಸೊ ಇವುಗಳನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು.
ಮತ್ತು ನನಗೂ 100ಕ್ಕೆ 100 ಎಕ್ಸಾಕ್ಟಾಗಿ ಇಂಥದ್ದೇ ಅಂತಲ್ಲ, ಸೊ ಬೇಸಿಕ್ ನಾಲೆಡ್ಜ್ ಗೊತ್ತು, ಹಾಗಾಗಿ ಬೇಸಿಕ್ ಕ್ವಶನ್ಸ್ನೇ ನಾನು ತಗೊಂಡಿದ್ದೀನಿ. ಇಲ್ಲಾಂದಿದ್ರೆ ಇಡೀ ಕಂಪ್ಯೂಟರ್ನ ತೆಗೆದು ನಿಮ್ಮ ಮುಂದಿಟ್ಟು ಪಾಠ ಮಾಡಿಬಿಡ್ತಿದ್ದೆ. ಸೊ ನನಗೆ ಎಷ್ಟು ಬೇಕೋ ಎಜುಕೇಷನ್ ಪರ್ಪಸ್ಸಿಗೆ ಅಷ್ಟು ಗೊತ್ತು. ಸೊ ಹಾಗಾಗಿ ಇದನ್ನೆಲ್ಲ ಹೇಳ್ಕೊಡೋದ್ರಿಂದ ನಾನು ಕೆಲವೊಂದು ಪ್ರಶ್ನೆಗಳನ್ನು ಕಲಿತೀನಿ ಅನ್ನೋದು ನನ್ನ ಉದ್ದೇಶ. So I am not a too much of intelligent person. So ನಾನು ನಿಮ್ಮಂತೆ ಕಲೀಲಿಕ್ಕೆ ಪ್ರಯತ್ನ ಮಾಡ್ತಿರೋವಂಥದ್ದು. ಖಾಲಿ ಕೂರೋದೇನು ಅನ್ನುವಂತಹ ವಿಚಾರದಲ್ಲಿ ನಿಮಗೆ ಇವೆಲ್ಲ ಪ್ರಶ್ನೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. If any mistakes, please comment your correct answer with relevant explanation, right? So go to the next one. RAM stands for. RAM ಅಂದರೆ ಏನು? ಇದು ಕೂಡ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ರ್ಯಾಂಡಮ್ ಆಕ್ಸೆಸ್ ಮೆಮೊರಿ. ಹಾಗಾಗಿ ಇಲ್ಲಿ ನಾನು ಜಾಸ್ತಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಲ್ಲ. Which of the following is not a type of computer? ಇದು ಒಂದು ಕಂಪ್ಯೂಟರ್ ಅಲ್ಲ. ಯಾವುದು? Super computer, micro computer, mini computer, nano computer. So ಇಲ್ಲಿ ಸೂಪರ್ ಕಂಪ್ಯೂಟರ್ ಕೇಳಿದಿರಿ, ಮೈಕ್ರೋ ಕಂಪ್ಯೂಟರ್ ಕೇಳಿದಿರಿ, ಮಿನಿ ಕಂಪ್ಯೂಟರ್ ಕೇಳಿದಿರಿ, ನ್ಯಾನೋ ಕಂಪ್ಯೂಟರ್ ನಾನಂತೂ ಕೇಳಿಲ್ಲ, ನೀವೇನಾದರೂ ಕೇಳಿದರೆ ಹೇಳಿ. So it is not a computer. Next, what is the shortcut key for the copying text in the most computer system? ಟೆಕ್ಸ್ಟನ್ನು copy ಮಾಡಲಿಕ್ಕೆ ಏನನ್ನು ಬಳಸ್ತೀವಿ? ಸೊ ಕಂಟ್ರೋಲ್ ಎಕ್ಸ್ ಕಟ್ ಮಾಡೋದು, ಕಂಟ್ರೋಲ್ ವಿ ಪೇಸ್ಟ್ ಮಾಡೋದು. ಸೊ ಅಲ್ಲಿ ಇದು ಕಟ್ಟು, ಇದು ಪೇಸ್ಟು, ಇನ್ನು ಕಾಪಿ. ಸೊ ಕಾಪಿ ಮಾಡಲಿಕ್ಕೆ, ಇನ್ನು ಇದು ಸೆಲೆಕ್ಟ್ ಆಲ್, ಸೆಲೆಕ್ಟನ್ನು ಮಾಡಲಿಕ್ಕೆ. ಸೊ ಸರಿಯಾದ ಉತ್ತರ ಯಾವುದಾಗಾರೆ? ಕಂಟ್ರೋಲ್ ಪ್ಲಸ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. Which of the following is used to create a presentation? So ಅದು ಯಾವ್ದಾದ್ರು ಪ್ರೆಸೆಂಟೇಷನನ್ನು ಕ್ರಿಯೇಟ್ ಮಾಡಲಿಕ್ಕೆ, ಈಗ ಸ್ಲೈಡು, ಈಗ ಫಿಲಮ್ ತೋರಿಸ್ಬೇಕಾದ್ರೆ ನಿಮಗೆ ಹೆಡ್ಡಿಂಗ್ ಬರುತ್ತೆ ನೋಡಿ, ಜುಮ್ ಅಂತ ಅಕ್ಷರಗಳು ಇಲ್ಲಿ ಬಂದಂಗೆ ದೊಡ್ಡವಾಗ್ತವೆ. ಸೊ ಹಿಂದಿಂದ ಬರುವಂಥದ್ದು, ಸೌಂಡ್ ಮಾಡುವಂಥದ್ದು, ಅದು ಒಂಥರ ಏನೋ ಬೆಂಕಿ ಬರುವಂಥದ್ದು, ಗಾಳಿ ಬೀಸೋದು, ಮೋಡ ಸಿಡಿಲು ಬಡ್ದಂಗೆ ಆಗೋದು, ಈ ಥರದೆಲ್ಲ ಒಂದು ಇದನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ ತೋರಿಸ್ತಾರಲ್ಲ, ಅದೆಲ್ಲ ಪ್ರೆಸೆಂಟೇಷನ್ನು. ಸೊ ಅದನ್ನೆಲ್ಲ ಹೆಂಗೆ ಕ್ರಿಯೇಟ್ ಮಾಡ್ತಾರೆ, ಯಾವುದ್ರ ಮೂಲಕ ಕ್ರಿಯೇಟ್ ಮಾಡ್ತಾರೆ? ಮೈಕ್ರೋಸಾಫ್ಟ್ ವರ್ಡ್ ಖಂಡಿತ ಅಲ್ಲ, ಎಕ್ಸೆಲಲ್ಲೂ ಅಲ್ಲ, ಆ್ಯಕ್ಸಿಸಲ್ಲೂ ಅಲ್ಲ, ಪವರ್ ಪಾಯಿಂಟಲ್ಲಿ ಮಾಡ್ತಾರೆ. ಸೊ ನೀವು ಕೂಡ ಮಾಡ್ಬೋದು, ಮೈಕ್ರೋಸಾಫ್ಟ್ ಪವರ್ ಪಾಯಿಂಟನ್ನು ಕಲೀರಿ, ತುಂಬ ಒಳ್ಳೆಯದು. ಸೊ ನೀವು ಕೂಡ ಅದನ್ನು ಮಾಡ್ಬೋದು. ಈ ಕೆಲವರೆಲ್ಲ ಎಷ್ಟೋ ಯೂಟ್ಯೂಬ್ ಚಾನಲ್ಗಳಲ್ಲಿ ಹಿಂದಿ ಮತ್ತು ಇಂಗ್ಲೀಷಲ್ಲಿ ನೋಡಿದ್ದೀನಲ್ಲ, ಪವರ್ ಪಾಯಿಂಟನ್ನು ಯೂಸ್ ಮಾಡಿ ಕ್ಲಾಸ್ ಮಾಡ್ತಾರೆ. ಸೊ ನಾವು ಪವರ್ ಪಾಯಿಂಟನ್ನು ಯೂಸ್ ಮಾಡಿ ಕ್ಲಾಸ್ ಮಾಡಬೇಕಂದ್ರೆ ಈ ನೋಟ್ಸ್ ಬರ್ಕೊಂಡು, ಇವೆಲ್ಲ ಈ ಕ್ವಶನ್ಸ್ ಬಂದು ಅದು ಕನ್ನಡದಲ್ಲಿ ಬಂದು ಅದು ತುಂಬ it take some time. ನಮ್ಗೆ ಅಷ್ಟೆಲ್ಲ ಟೈಮ್ ಇಲ್ಲ, ಓದ್ಕೋಬೇಕು, ಎಕ್ಸಾಮ್ ಬರೀಬೇಕು. ನಾವೊಂಥರ ಹೆಂಗೆ ಅಂದರೆ, ಸೊ ಇರೋಂಥ ಸಮಯವನ್ನು ಅದಕ್ಕೆಲ್ಲ ಯೂಸ್ ಮಾಡೋದಕ್ಕಿಂತ ಅದು ಚೆನ್ನಾಗಿ ಕಾಣುತ್ತೆ, ಆದರೆ ಅದರಿಂದ ಶ್ರಮ ತುಂಬ ಇರುತ್ತೆ. ಸೊ ಅದಕ್ಕೆ ಸಪ್ರೇಟಾಗಿ ಅದೇ ಕೆಲಸ ಮಾಡುವಂಥರ ಆಗಬೇಕು. ನಮಗೆ ಇದು ಒಂದು ಹಾಬಿ. ಅಂದರೆ ಈಗ ನಾವೇನು ಫ್ರೀ ಇದ್ದಾಗ ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ನ ನೋಡ್ತೀವಿ, ಆ ಥರ ಇದು ಪಾಠ ಮಾಡೋದೊಂದು ಹಾಬಿ ಅಷ್ಟೇ, ಅದೇ ಒಂದು ವೃತ್ತಿ ಅಲ್ಲ. ಹಾಗಾಗಿ ನಾನಿಲ್ಲಿ ಇದನ್ನು ನಿಮಗೆ ಪವರ್ ಪಾಯಿಂಟಲ್ಲಿ ತೋರಿಸ್ತಾ ಇಲ್ಲ. ಸೊ ಪವರ್ ಪಾಯಿಂಟ್ ತುಂಬ ಚೆನ್ನಾಗಿರುತ್ತೆ, ನಾನು ಕೂಡ ಮಾಡಿದ್ದೀನಿ, ಕೆಲವೊಂದು ವಿಡಿಯೋಗಳನ್ನು ಪವರ್ ಪಾಯಿಂಟ್ ಯೂಸ್ ಮಾಡಿ ಮಾಡಿದ್ದೀನಿ. So you can check, for example petrol, coal ಅಂತಕ್ಕಂಥದ್ದು, I think ಕಲ್ಲಿದ್ದಲು ಅನ್ನೋ ಒಂದು ಪಾಠ, ವಿಜ್ಞಾನ ಕಲ್ಲಿದ್ದಲು ಅನ್ನೋ ಒಂದು ಪಾಠ, ಅಥವಾ ಸೈನ್ಸಲ್ಲಿ ಕೆಲವೊಂದು ಪಾಠಗಳನ್ನು ಮಾಡಿದ್ದೀನಿ. ಸೊ ನೀವು ಕೂಡ ಅದನ್ನು ಚೆಕ್ ಮಾಡ್ಬೋದು.
So Microsoft PowerPoint ಸರಿಯಾದ ಉತ್ತರ. What is a firewall? Firewall ಅಂದರೆ ಏನು? A device that cools the computer, software that prevents unauthorized access to a network, a copy of antivirus software, a programming language. So firewall ಅಂದರೆ ಏನು ಅಂತ ಕೇಳಿದರೆ, ಸೊ ಸರಿಯಾದ ಉತ್ತರ ಸಾಫ್ಟ್ವೇರ್. ಅದು ಅನ್ಅಥರೈಸ್ಡ್ ಆಕ್ಸೆಸ್ನ ನೆಟ್ವರ್ಕಿಗೆ ಬರದೇ ಇರೋ ಥರ ಕಾಪಾಡುತ್ತೆ. ಸೊ ಅದು ಫೈರ್ ವಾಲ್, ಬಿ ರಿಮೆಂಬರ್. ಇನ್ನು which of the file extension is typically used for the Word document? Word ಡಾಕ್ಯುಮೆಂಟ್ಗೆ ಯಾವ ಒಂದು ಫೈಲ್ ಎಕ್ಸ್ಟೆನ್ಷನ್ ಇರುತ್ತೆ? ಡಾಕ್ಯುಮೆಂಟ್ ಅಂದ ತಕ್ಷಣ ನಿಮ್ಗೆ ಗೊತ್ತಾಗ್ತಾ ಇದೆ .docx. ಇದು ಇಮೇಜ್. ಓಕೆ, ನೀವು ಇಮೇಜು, ಇದು MP3 ಅಂದರೆ ಇದು ಮ್ಯೂಸಿಕ್ಕು. ಓಕೆ, ಮ್ಯೂಸಿಕ್ಕು. ಹಾಗಾಗಿ ಸರಿಯಾದ ಉತ್ತರ ಬಂದು .docx. ಈಗ ಫಾರ್ ಎಕ್ಸಾಂಪಲ್ ನಾನು ನನ್ನ ಮೊಬೈಲಲ್ಲಿ ಯಾವುದಾದ್ರೂ ಒಂದು, ನನ್ನ ಕಂಪ್ಯೂಟ್ರಲ್ಲಿ ಒಂದು ಫೈಲನ್ನು ನಾನು ಯಾರಿಗೂ ಕಾಣದೇ ಇರೋ ಥರ ಹೈಡ್ ಮಾಡಬೇಕು. ಸೊ ನಾನು ಕೆಲವೊಬ್ಬರನ್ನ ಯೂಟ್ಯೂಬಲ್ಲಿ ನೋಡಿದ್ದೆ, ಸೊ ಯಾವ ಥರ ಏನು ಮಾಡ್ತಾರೆ ಅವರು ಅಂತ. ಸೊ ಅವರು ತುಂಬ ಸಿಂಪಲ್ಲಾಗಿ ಮಾಡ್ತಾರೆ. ಏನು ಅಂತಂದರೆ, ಈ ಒಂದು ಹೆಸರಿದ್ದ ನಂತರ ಡಾಟ್ ಆ JPG ಅಂತ ಇರುತ್ತೆ. ಸೊ ಇದನ್ನು ನಾವೇನು ಮಾಡ್ತೀವಿ ಅಂದರೆ, ಇದನ್ನು ಏನಾದರೂ ಚೇಂಜ್ ಮಾಡಿಬಿಡ್ಬೇಕು, ಜಿನೋ ಪಿನೋ ಡಿಲೀಟ್ ಮಾಡಿಬಿಡ್ಬೇಕು. ಸೊ ಹಾಗಾಗಿ ಕೊನೆಗೆ ಅದು ಒಂದು ಇಮೇಜು ಅವರಿಗೆ ಕಾಣಿಸೋದಿಲ್ಲ. ಯಾಕಂದರೆ ಆ ಫಾರ್ಮೆಟೇ ಇರಲ್ಲ ಅಂದರೆ, ಎಕ್ಸ್ಟೆನ್ಷನ್ನೇ ಇರೋದಿಲ್ಲ ಅಂದರೆ ಆ ಡಾಕ್ಯುಮೆಂಟ್ ಹೆಂಗಿಂದ ಕಾಣಬೇಕು? ಅದೇನಂದ್ರೂ ಅದು ಒಂಥರ ಆ್ಯಂಟಿ ವೈರಸ್ ಆಗಿ ಕೂತು ಬಿಡುತ್ತೆ. ಅದು ಏನಕ್ಕೂ ಉಪಯೋಗ ಇಲ್ಲ, ಬಟ್ ನಮ್ಮ ಮೊಬೈಲಲ್ಲಿ ಇರುತ್ತೆ. ಸೊ ಇದು ಅದರ ಒಂದು ಕೆಲಸ. ಸೊ ಹೈಡ್ ಕೂಡ ಆಗುತ್ತೆ. ಸೊ ಸಮ್ಟೈಮ್ಸ್ ಅದನ್ನು ಯೂಸ್ ಮಾಡ್ತಾರೆ, ಆದರೆ ಮತ್ತೆ ನೆನ್ಪಿಟ್ಕೊಂಡು ಅದನ್ನು ಏನು ಮಾಡಬೇಕು ಅವರು ತೆಗಿಬೇಕು. ಇಲ್ಲಾಂದರೆ ಅದು ಪರ್ಮನೆಂಟಾಗಿ ನಮ್ಗೆ ಆ ಇಮೇಜ್ ಕಾಣೋದಿಲ್ಲ. Next, what is an email attachment? Email attachment ಅಂದರೆ ಏನು? ಅಥವಾ ಜಿಮೇಲು, ಇಮೇಲು ಅಂತ ಕರೀತಾರೆ, electronic mail. A message sent by mail, a file sent along with an mail, a type of email virus, a copy of an email. So ಇದಕ್ಕೆ ಸರಿಯಾದ ಉತ್ತರ ಬಂದು a file sent along with the mail. ನಿಮಗೆ ಮೇಲ್ ಬಂದಿದ್ದು ಕೆಳಗಡೆ ಒಂದು, ಅದ್ರ ಕೆಳಗಡೆ ಒಂದು ಫೈಲು ಅಥವಾ ಇಮೇಜು ಅಥವಾ ಒಂದು PDF ಏನೋ ಒಂದು ಅಟ್ಯಾಚ್ ಮಾಡಿ ಕಳಿಸಿರ್ತಾರೆ. So please check an attachment ಅಂತ ಹಾಕಿರ್ತಾರೆ. ಅಂದರೆ ಅಟ್ಯಾಚ್ಮೆಂಟಲ್ಲಿ ಈಗ ನೀವೇನಾದರೂ ಮೋರ್ಗೆ ಹೋಗಿ ಶಾಪಿಂಗ್ ಮಾಡಿದರೆ, ಅಥವಾ ಸೂಪರ್ ಮಾರ್ಕೆಟಲ್ಲಿ ಏನಾದರೂ ಶಾಪಿಂಗ್ ಮಾಡಿದರೆ, ಅಥವಾ ಏನಾದರೂ ಅಮೆಜಾನ್ನಲ್ಲಿ ತರಿಸಿದರೆ ನಿಮ್ಮ ಇಮೇಲ್ ಐಡಿಗೆ ಒಂದು ಅಟ್ಯಾಚ್ಮೆಂಟ್ ಫೈಲ್ ಬರುತ್ತೆ, PDF. So ಅದರಲ್ಲಿ ಏನಿರುತ್ತೆ, ಬಿಲ್ ಇರುತ್ತೆ, ಅದನ್ನು ನೀವು ಓಪನ್ ಮಾಡಿ ನೋಡಿ ಅಂತ ಇರುತ್ತೆ. ಇನ್ನು ಬ್ಯಾಂಕಿಂದ ಬರುವಂಥ ಸ್ಟೇಟ್ಮೆಂಟಿಗೆ ಏನಿರುತ್ತೆ, ಪ್ರೊಟೆಕ್ಟೆಡ್ ಪಾಸ್ವರ್ಡ್ ಇರುತ್ತೆ. ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಆಗಿರ್ಬೋದು ಅಥವಾ ಅದೇನೋ ಇರುತ್ತೆ, ಡೇಟ್ ಆಫ್ ಬರ್ತು ಅದೆಲ್ಲನೂ ಅದರಲ್ಲಿ ಹಾಕಿ ಕೊಟ್ಟಿರ್ತಾರೆ. ಅದು a file sent along with an email ಅಂತಕ್ಕಂಥದ್ದು ಸರಿಯಾದ ಉತ್ತರ. Next, which of the following is an example of web browser? Web ಬ್ರೌಸರ್ಗೆ ಯಾವುದು ಸರಿಯಾದ ಉತ್ತರ? ಇದು I think repeat question ಅನಿಸುತ್ತೆ. ಗೂಗಲ್ ಕ್ರೋಮ್ ನಿಮಗೆಲ್ಲ ಗೊತ್ತಿದೆ. What is the function of a recycle bin on the computer? ಕಂಪ್ಯೂಟರ್ಲಿ recycle bin ಇರುತ್ತಲ್ವಾ, ಅಂದರೆ ಈ ಒಂದು ಚಿತ್ರ ಇರುತ್ತೆ ಈ ಥರ, ಅದು ಕಸದ ಬುಟ್ಟಿ ಥರ ಇರುತ್ತೆ. ಅಂದರೆ ಏನದು?
To store the deleted files, so to permanently delete files, to recover the lost files, to organize files. So store the deleted file ಅಂದರೆ ಡಿಲೀಟ್ ಆಗಿರುವಂಥ ಫೈಲ್ಗಳು ಅಲ್ಲಿ ಹೋಗಿ ಬಿದ್ದಿರುತ್ತೆ, ಕಸದ ಬುಟ್ಟಿ ಥರ ಅದು. ಸೊ what is phishing ಅಂತ ಕರೀತಾರೆ? So a method of collecting a data by breaking into a computer, a scam to trick users into providing personal information, a type of computer virus, a programming technique ಅಂತ ಇದೆ. ಇದು ಒಂದು ಸ್ಕ್ಯಾಮ್ ಅದು. ಅದನ್ನು ನಾವು ಏನಂತ ಕರಿತೀವಿ ಅಂತ ಹೇಳಿದ್ರೆ, ನೋಡಿ ಇದು what is phishing ಅಂತಂದರೆ ನಾವು ಮೀನು ಹಿಡಿತೀವಂತಲ್ಲ, ಆ ಥರ ಅಲ್ಲ, ನಮ್ಮಲ್ಲಿರ್ತಕ್ಕಂಥ ಡಾಟಾವನ್ನು ಕದಿಯೋಂಥದ್ದು. A scam to trick users into providing personal information, ಅದನ್ನು ಸ್ಕ್ಯಾಮ್ ಅಂತೇಳಿ ಕರೀತಾರೆ. Next, what does IP stands for? IP ಅಂತ ನೀವು ಕೇಳಿರ್ಬೋದು. ಸೊ IP address ಅಂತ ನಾವು ಹೇಳ್ತೀವಲ್ಲ, ಎಲ್ಲೋ ಒಂದು ಕಡೆ IP ಅಡ್ರೆಸ್ಸನ್ನು ಟೈಪ್ ಮಾಡಿ ಕನೆಕ್ಟ್ ಮಾಡುವಾಗ IP address ಅಂತ ಬರುತ್ತೆ. ಹಾಟ್ಸ್ಪಾಟನ್ನು ನಾವು ವೈಫೈಗೆ ಕನೆಕ್ಟ್ ಮಾಡ್ಬೇಕಾದ್ರೆ IP address ಅಂತ ಕೇಳುತ್ತಲ್ವ. ಸೊ IP ಅಂದರೆ ಏನು? IP ಅಂತಂದರೆ ಇಂಟರ್ನೆಟ್ ಪ್ರೋಟೋಕಾಲ್ ಅಂತ ಅಷ್ಟೇ, ಮತ್ತೇನಿಲ್ಲ. ಸೊ ಕೊನೆಯ ಪ್ರಶ್ನೆ, which key is used to refresh the web page? Web ಪೇಜನ್ನು refresh ಮಾಡಲಿಕ್ಕೆ ನಾವು ಯಾವ ಒಂದು ಕೀ, ಶಾರ್ಟ್ಕಟ್ ಕೀಯನ್ನು ಬಳಸ್ತೀವಿ? ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಗೊತ್ತಾಯಿತು. ಈ ಒಂದು ಪ್ರಶ್ನೆಗೆ ಮಾತ್ರ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಉತ್ತರವನ್ನು ತಿಳಿಸ್ಕೊಡಿ. ಯಾವುದು ಸರಿಯಾದ ಉತ್ತರ ಇದೆ ಅದು ನಾನು ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಸೊ ಅಥವಾ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. So thank you for watching this video. ಇಂದಿನ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಧನ್ಯವಾದಗಳು.